ಯಾವ ಊರಿಂದ ಬಂದಿರಿ? ಗಡಿಂಗ್ಲೇಜ್. ಏನಿದು ಗುಡಿದ ಮಹತ್ವ ಗೊತ್ತದ ನಿಮ್ಗೆ? ಬೀರಲಿಂಗೇಶ್ವರರು ತಪಸ್ಸು ಮಾಡಿರ್ತಕ್ಕಂಥ ಪುಣ್ಯ ಸ್ಥಳ ಇದು. ಇದ ಫಸ್ಟ್ ಬಂದಿರಿ? ಅಡ್ಡಿಲ್ಲ. ತಮ್ಮ ಹೆಸರು ರೀ?
ಶಿವಕಾಂತ್ ಶಂಕರ್ ಕಿಲ್ಲೆದಾರ್.
ಗಡಿಂಗ್ಲೇಜ್ ಅಂತ ಬಂದಿರಿ. ಸುಕ್ಷೇತ್ರ ಹುಕ್ಕೇರಿ ತಾಲೂಕಿನಲ್ಲಿ ಬರುವಂತಹ ಗೂಡ್ಗೇರಿ ಗ್ರಾಮದ ಈ ಒಂದು ನಿರ್ವಾಣಟ್ಟಿ ಬೆಟ್ಟ ಅಂತಂದರೆ ನಿರ್ವಾಣೇಶ್ವರರ ಒಂದು ಬೆಟ್ಟ, ಅಂದರೆ ನಿರ್ವಾಣೇಶ್ವರರು ತಪಸ್ಸು ಮಾಡಿರ್ತಕ್ಕಂಥ ಜಾಗ. ಯಾವೂರಿಂದ ಬಂದ್ರಿ ರಜಾ?
ಸಾರಪುರ ಬಂದೆಪ್ಪ.
ಹಾಂ, ಇದೇನು ಪ್ರತಿ ವರ್ಷ ಬರ್ತೀರಿ? ಏನು ಇಲ್ಲಿ ಮಹಾತ್ಮರಾಗಿ ಹೋಗ್ಯಾರ?
ಹೌದು.
ಯಾರು?
ಯಾರಾಗಿದಾರೆ ಯಾರು ಗೊತ್ತಪ್ಪ ಹಿಂದಿನ ಕಾಲದಾಗ.
ಮತ್ತು ಬೀರಲಿಂಗೇಶ್ವರ ಬಂದು ಹೋಗ್ಯಾರ, ತಪಸ್ ಮಾಡ್ಯಾರ?
ಹಾಂ, ಮಾಡಿದಾರಲ್ಲ.
ಹಾಂ ಹಾಂ ಮತ್ತು ಇದೆಲ್ಲ ಪುಣ್ಯದ ನಾಡಪ್ಪ. ಇಡೀ ಹಾಲ್ ಮತ್ತು ಸಮಾಜ ಉದ್ಧಾರ ಮಾಡ್ಯಾರ ಅವ್ರು ಬೀರ್ಲಿಂಗೇಶ್ವರರು.
ಹೌದು.